ಘಟಪ್ರಭಾ ನದಿಗೆ ಸಂಬಂಧಿಸಿದಂತೆ ಇವಾಗ ಬಂದಿರುವಂತಹ ಸ್ಟ್ಯಾಟಿಸ್ಟಿಕ್ ಪ್ರಕಾರ ಐವತ್ತೇಳು ಸಾವಿರದ ನಾಲ್ಕುನೂರ ಹದಿನಾರು. ಇದು ಕೇವಲ ದುಪದಾಳ್, ಮಾರ್ಕಂಡೇಯ, ಬಳ್ಳಾರಿ ನಾಲಾದಿಂದ ಔಟ್ಫ್ಲೋ ಆಗ್ತಿರುವಂತಹ ನೀರು. ಇನ್ನು ನಮಗೆ I think Hidkal ಡ್ಯಾಮ್ನಿಂದನೂ ಸಹ ಮತ್ತೆ ಟೆನ್ ತೌಸಂಡ್ ಕ್ಯೂಸೆಕ್ ನೀರನ್ನು ಹರಿಬಿಡ್ತಿದ್ದಾರೆ. ಇದು ಹ್ಯೂಜ್, ಬಹಳಷ್ಟು ಅತ್ಯಂತ ದೊಡ್ಡ ಪ್ರಮಾಣದ ನೀರಿನ ಹರಿವನ್ನು ಹಿಡ್ಕಲ್ ಜಲಾಶಯದಿಂದ ಹಿಡ್ಕಲ್ ಘಟಪ್ರಭಾ ನದಿಗೆ ಬಿಡೋದ್ರಿಂದ ನದಿ ವ್ಯಾಪ್ತಿಗೆ ಬರುವಂಥ ಎಲ್ಲ ಗ್ರಾಮಗಳು, ಗ್ರಾಮಸ್ಥರು ಎಚ್ಚರಿಕೆ ವಹಿಸಬೇಕು. ನಮ್ಮ ಎಲ್ಲ ಕಂದಾಯ ಇಲಾಖೆ ಸಿಬ್ಬಂದಿ ಮತ್ತು ಎಲ್ಲ ಇಲಾಖೆಗಳ ಸಿಬ್ಬಂದಿಗಳು ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಅತ್ಯಂತ ತುರ್ತ ತುರ್ತು ಕೆಲಸಗಳನ್ನು ಮಾಡಬೇಕಾಗಿ ಹೇಳ್ತೇನೆ. ಏನೇನು ನೋಡಲ್ ಅಧಿಕಾರಿಗಳನ್ನು ನಾವು ನೇಮಿಸಿದ್ದೀವಿ, ಎಲ್ಲರೂ ಇವತ್ತು ನಾಳೆ ನಾಡಿದ್ದು ಎಲ್ಲರೂ ಆ ಗ್ರಾಮಗಳಲ್ಲಿ ಸ್ಥಳದಲ್ಲೇ ಇದ್ದು ನೀರಿನ ಹರಿವನ್ನು ಪರಿಶೀಲನೆ ಮಾಡಿ ಗ್ರಾಮಗಳನ್ನು ಸ್ಥಳಾಂತರಿಸೋದಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸಬೇಕು ಅಂತ ಹೇಳಿ ಸೂಚನೆಯನ್ನು ನೀಡ್ತಿದ್ದೀನಿ.